ಅಂದ್ರೆ ಏನಿದು ಇಷ್ಟು ದೊಡ್ಡ ಆಸ್ಪತ್ರೆಯ? ಇದರಲ್ಲಿ ನಿಮ್ಮ ಫ್ರೆಂಡ್ ಅವರಾ? ಓ ಓ, ಓ, ಅಯ್ಯೋ, ದೊಡ್ಡದಾಗದೆ ಆಸ್ಪತ್ರೆ. ಅಲ್ಲ ಕಣ್ಣಡಿ, ಅಂದ್ರೆ ಇಂಥ ಆಸ್ಪತ್ರೆಗೆಲ್ಲ ನಮ್ಮನ್ನೆಲ್ಲ ಬಿಟ್ಕೊಂಡವ್ರಲ್ಲ, ಅದೆಚ್ಚು ಇಷ್ಟು ದೊಡ್ಡ ಆಸ್ಪತ್ರೆಗೆ.
ಅಯ್ಯೋ ಅತ್ತೆ, ಏನು ಹಿಂಗೆ ಅಂದ್ಬಿಟ್ರಲ್ಲ? ನನಗೆ ಅಂತೆಂಥ ಒಳ್ಳೊಳ್ಳೆ ಫ್ರೆಂಡ್ಸ್ ಅವ್ರು ಗೊತ್ತಾ? ಹ್ಞೂ, ನಮ್ಮ ನಾನು ಮನೆಗಿರೋ ಫ್ರೆಂಡ್ಶಿಪ್ಪು ಶ್ರೀಮಂತರು ಯಾರೂ ಇಲ್ಲ, ಅಷ್ಟು ದೊಡ್ಡ ಶ್ರೀಮಂತರು ನನ್ನ ಫ್ರೆಂಡ್ಗಳು.
ಹೂವನ ಕೆಟ್ಟ ಹೋಗತ್ತಾಗೆ. ಹೌದೇ ನೋಡಿ ಅಂದ್ರೆ? ಓ ಸರಿ ಸರಿ, ಆ, ಸರಿ ಆಯ್ತು. ಅದೇನೋ ಆಸ್ಪತ್ರೆಗೆ ತೋರಿಸ್ಬೇಕು ಅಂದ್ರಲ್ಲ, ಆ, ಬನ್ನಿ. ಯಾರು ಮನುಷ್ಯರ ಕಾಣ್ತಾ ಇಲ್ಲ ಇಲ್ಲಿ. ಆ, ಇದೆಂತ ಜಾಗ? ಅವಾಗಲೇ ಅಲ್ಲೆಲ್ಲ ಇದ್ರಲ್ಲ, ಇಲ್ಲಿ ಯಾಕೆ ಯಾರೂ ಇಲ್ಲ ಅಳಿ ಅಂದ್ರೆ?
ಏ ಏನಿಲ್ಲ ಅತ್ತೆ, ನನ್ನ ಫ್ರೆಂಡಿಗೆ ಹೇಳಿದ್ನಲ್ಲ ನಂಗೆ ಸ್ವಲ್ಪ ಹುಷಾರಿಲ್ಲ ಅಂತ. ಅದಕ್ಕೆ ಅವನು ನಾನು ಯಾರೂ ಇಲ್ದಿರೋ ಜಾಗದಲ್ಲಿ ಈ ಥರ ಬುಕ್ ಮಾಡವನೆ, ಇಲ್ಲಿ ಯಾರೂ ಬರಲ್ಲ ನಂಗೆ ನಮಗೆ ನನಗೆ ಡಿಸ್ಟರ್ಬ್ ಮಾಡೋಕ್ಕೆ. ಅತ್ತೆ, ಆ, ನೀವೇನು ಇದು ಮಾಡ್ಕೊಬೇಡಿ. ಆ, ನಾ ಇನ್ನೇನು ಹೋಗೋದೆಯ ಆಸ್ಪತ್ರೆಗೆ ತೋರ್ಸೋಕ್ಕೆ, ಡಾಕ್ಟ್ರು ಕರೀತಾರೆ.
ಹಾ, ಅಲ್ಲ ಕಣೋಳಿ, ಅಂದ್ರೆ ನಿಮ್ಮ ಫ್ರೆಂಡು ನಿಮ್ಗೋಸ್ಕರ ಇದನ್ನೆಲ್ಲ ಬುಕ್ ಮಾಡ್ಕೊಂಡವನ, ಯಾರು ಓಡಾಡಬಾರ್ದು ಅಂತ. ಓ ಓ, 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 ಭಾರಿ ದೊಡ್ಡ ಫ್ರೆಂಡ್ಸ್ಗಳನ್ನ ಮಡಗಿದಾರ ಅಳಿ ಅಂದ್ರೆ. ನಿಮ್ಮನೆ ಏನೋ ಅನ್ಕೊಂಡಿದ್ದೆ.
ಹಲೋ ಮಿಸ್ಟರ್ ಅಭಿ, ಏನು ಸಮಾಚಾರ? ಕೊನೆಗೂ ಬಂದ್ರಲ್ಲ, ನಾನು ನೀವು ಬರೋದಿಲ್ಲ ಅನ್ಕೊಂಡಿದ್ದೆ. ನಂಗಂತೂ ತುಂಬ ಖುಷಿ ಆಗ್ತಿದೆ. ಆಯ್ತು ಸರ್. ಓ, ಹೆಂಗೆ ಬರೋದೇ ಇರೋಕ್ಕಾಯ್ತದೆ, ನೀವೇ ಹೇಳಿ. ಇವರೇ ನಮ್ಮ ಅತ್ತೆ, ಅದೇ ಹೇಳಿದ್ನಲ್ಲ.
ಅಳಿ ಅಂದ್ರೆ ಏನಿದು, ನನ್ನ ನನ್ನ ಬಗ್ಗೆ ಇವ್ರಿಗೆ ಹೇಳಿದ್ರ ಏನಂತ?
ಅತ್ತೆ, ನೀವೇನು ಅನ್ಕೊಬಿಡಿ, ಏನೂ ಇಲ್ಲ, ನೀವೇನು ತಲೆ ಕೆಡ್ಸ್ಕೊಬಿಡಿ, ಸುಮ್ಮನಿರಿ. ಅದು ಹೇಳಿದ್ನಲ್ಲ ಹುಷಾರಿಲ್ಲ ನನಗೆ ಅಂತ, ಅದೇ ನಮ್ಮ ಅತ್ತೆ ಜೊತೆ ಬರ್ತೀನಿ ಅಂತ ಹೇಳಿದ್ದೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಅಲ್ವಾ ಸರ್? ನನಗೆ ಅತ್ತೆ ಇವರು ರಾಮಕೃಷ್ಣ ಅಂತ, ಇವರು ನನ್ನ ಇವರೇ ನನ್ನ ಫ್ರೆಂಡು. ನಮಸ್ತೆ ಚಂದ್ರಮ್ಮ ಅವರೇ, ನೀವು ಇಲ್ಲಿ ಬಂದಿದ್ದು ನಮಗೆ ತುಂಬ ಖುಷಿಯಾಗಿದೆ. ಆ, ಬನ್ನಿ, ನನ್ನ ಗರ್ಲ್ ಫ್ರೆಂಡ್ ತೋರಿಸ್ತೀನಿ.
ನ- ನಮಸ್ತೆ ಕಣ್ಸ, ನಮಸ್ತೆ. ಆ, ನೀವು ನಾನು ಯಾರು ಅಂತಾನೆ ಗೊತ್ತಿಲ್ಲ, ನನ್ನ ಹೆಸರಲ್ಲೇ ಹೇಳ್ತಾ ಇದ್ದೀರಾ.
ಅಭಿ ನಿಮ್ಮ ಬಗ್ಗೆ ಎಲ್ಲ ಹೇಳಿದ್ದಾನೆ, ನಿಮ್ದೆಷ್ಟು ದೊಡ್ಡ ಮನಸ್ಸು ಅಂತಲೂ ಹೇಳಿದ್ದಾನೆ. ಆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಆ, ಬನ್ನಿ. ಸರ್, ಇದೇನು ಸರ್ ನೀವು ಅವ್ರನ್ನ ಯಾಕೆ ನಿಮ್ಮ ಗರ್ಲ್ ಫ್ರೆಂಡ್ ಹತ್ರ ಕರ್ಕೊಂಡು ಹೋಗ್ತಿದ್ದೀರಾ? ಆ, ಎಲ್ಲ ವಿಷಯ ಗೊತ್ತಾಗಲ್ವಾ? ಇವ್ರನ್ನ ಡೈರೆಕ್ಟು ಕಿಡ್ನಿ ತಗೊಳ್ಳ ಆಸ್ಪತ್ರೆಗೆ ಇದು ರೂಮಿಗೆ ಕರ್ಕೊಂಡೋಗಿ ಸರ್. ನೀವ್ಯಾಕೆ ನಿಮ್ಮ ಗರ್ಲ್ ಫ್ರೆಂಡ್ ರೂಮಿಗೆಲ್ಲ ಕರ್ಕೊಂಡು ಹೋಗ್ಬಿಡಿ, ಎಲ್ಲ ಗೊತ್ತಾಗುತ್ತೆ ಆಮೇಲೆ. ಅಭಿ ಸಾಕು ಸುಮ್ಮನಿರು. ಅಲ್ಲ, ಇವಾಗ ಇಷ್ಟೊತ್ತರೆಗೂ ಮುಚ್ಚಿಟ್ಟಿದ್ದೇ ಆಗಿದೆ, ಇನ್ಮೇಲೆ ಮುಚ್ಚಿಟ್ರೆ ಆಮೇಲೆ ನಮಗೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಇರೋ ವಿಷಯ ಹೇಳ್ಬಿಡು ಬೇಗ. ಅಯ್ಯೋ ಸಾರ್, ನಿಮ್ಮ ದಮ್ಮಯ್ಯ ಅಂತೀನಿ, ಹಂಗೇನ ಮಾಡಿರ ಆಮೇಲೆ ಕಿಡ್ನಿ ಸಿಗಲ್ಲ ಅಷ್ಟೇ ಆಮೇಲೆ. ಓ, ನಾನು ಹೆಂಗೋ ಕಷ್ಟಪಟ್ಟು ಇಲ್ಲಿವರೆಗೂ ಕರ್ಕೊಂಬಂದಿದ್ದೀನಿ, ನೀವು ನೋಡ್ರೆ ಹಿಂಗೆ ಮಾತಾಡ್ತಿದ್ದೀರಲ್ಲ. ಅವ್ರ ಹತ್ರ ಫೋನ್ ಐತೆ, ಆಮೇಲೆ ಫೋನ್ ಮಾಡಿ ಯಾರಿಗಾದ್ರೂ ಹೇಳ್ಬಿಟ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ ಸರ್, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಫೋನ್ ಇಸ್ಕೊಳ್ಳೋವರೆಗೂ ಆಮೇಲೆ ಬೇಕಾದ್ರೆ ಹೇಳೋಣ. ಅಷ್ಟೊಂದೆಲ್ಲ ಟೆನ್ಷನ್ ಆಗ್ಬಿಡಿ ಅಭಿ, ನನಗೇನು ತಲೆ ಇಲ್ವಾ ಹೇಳಿ? ಫೋನೆಲ್ಲ ಈಚೆ ಇಡಿಸ್ಬಿಟ್ಟೆ ಒಳಗೆ ಕರ್ಕೊಂಡು ಹೋಗೋದು, ನೀವೇನು ಟೆನ್ಷನ್ ಆಗ್ಬಿಡಿ, ಸುಮ್ಮನಿರಿ.
ಅಭಿ, ಏನದು ಮಾತಾಡ್ತಾ ಇರೋದು? ನಂಗೇನು ಅರ್ಥ ಆಯ್ತಿಲ್ಲ. ಆ, ಏನೋ ಪಿಸ್ ಪಿಸ ಗುಸ್ಗುಸ್ ಅಂತ ಮಾತಾಡ್ತಾ ಇದ್ದೀರಲ್ಲ, ಏನದು?
ಅದೇ ಅದು ಏನಿಲ್ಲ, ನೀವು ಬನ್ನಿ ಹೋಗೋಣ.
ಅದೇನು ಅಂತ ಹೇಳಿ, ಏನೋ ಗುಟ್ಟಾಗಿ ಏನೇನೋ ಮಾತಾಡ್ತಾ ಇದ್ದೀರಲ್ಲ. ಅಳಿಗೆಂದ್ರೆ ಏನ್ ಮಾಡ್ತಾ ಇದ್ದೀರಾ ನೀವು? ನಂಗೆ ಯಾಕೋ ನಿಮ್ಮ ಮೇಲೆ ಅನುಮಾನ.
ಅದೇ ನೀವು ಏನು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಬನ್ನಿ ನೀವು ಸುಮ್ಮನೆ ಅತೆಗೆ ಏನೇನೋ ಅನ್ಕೋಬೇಡಿ ನೀವು, ಏನೇನೋ ಯೋಚನೆ ಮಾಡಬೇಡಿ. ಸರ್ ತುಂಬ ಒಳ್ಳೆಯವರು, ನನ್ನ ಫ್ರೆಂಡೇ ಇವರು.
ಅದಕ್ಕೆ ನಾನೇನು ಮಾಡಲಿ, ನಾನು ಮನ್ಗೋಯ್ತೀನಿ. ನಾವೆಲ್ಲ ಬಂದಿದ್ದು ಇಲ್ಲಾಸೆ ಅಲ್ವಾ, ಹೋಯ್ತೀನಿ ನಾನು. ನೀವು ಅದೇನು ತೋರಿಸ್ಕೊಂಡು ಬನ್ನಿ ಹೇಳಿ ಅಂದ್ರೆ ಯಾಕೋ ಸರಿ ಕಾಣ್ತಾ ಇಲ್ಲ ಇದೆಲ್ಲ. ಏನು ಗುಸ್ಗುಸ ಪಿಸ್ಪಿಸ ಅಂತ ಏನು ಮಾತಾಡ್ಕೊಳ್ಳೋದು? ಅದಾದ್ಮೇಲೆ ನೋಡ್ರೆ ಇಲ್ಲಿ ಒಬ್ರಿಗೆ ಒಂದು ನರ್ಪಿಲ್ಲ ಇಲ್ಲ, ಒಬ್ರು ಜನ ಇಲ್ಲ, ಜಾತ್ರೆ ಇಲ್ಲ. ಇಂಥ ಜಾಗ ಕರ್ಕೊಂಬಂದು, ಅಲ್ಲ ಅಷ್ಟು ದೊಡ್ಡ ಆಸ್ಪತ್ರೆ ಇದು, ಅಂಥದ್ರಲ್ಲಿ ಅರ್ಧ ಆಸ್ಪತ್ರೆಲಿ ಜನಗಳೇ ಇಲ್ಲ ಅಂದರೆ ಏನರ್ಥ? ನಂಗೆ ಯಾಕೋ ಏನು ಸರಿ ಕಾಣ್ತಾ ಇಲ್ಲ. ನಾನು ಹೋಯ್ತೀನಿ, ನೀವು ಯಾವಾಗಾರ ಬನ್ನಿ. ನಾನು ಎಲ್ಲೆಲ್ಲೋ ಬಂದೆ ನಿಮ್ಮನ್ನು ನಂಬ್ಕೊಂಡು. ಥೂ, ಬರ್ತೀನಿ ನಾನು.
ಅದೇ ನಿಮಗೆ ತಲೆ ಕಟ್ಟಿತಾ? ಬನ್ನಿ, ನಾನು ಬರ್ತೀನಿ ಜೊತೆಲಿ ಹೋಗಿರತ್ತೆ. ಯಾಕೆ ಹಂಗೆ ಹೋಯ್ತಾ ಇದ್ದೀರಾ? ನೀವು ಹೋದ್ರೂ ಹೋಗೋಕ್ಕಾಗಲ್ಲ, ಬನ್ನಿ.
ಏನು ಹೋಗೋಕ್ಕಾಗಲ್ಲ ಅಂದರೆ ಏನು ಹೇಳಿ ಅಂದರೆ ಏನು ಮಾತಾಡ್ತಾ ಇದ್ದೀರಾ ನೀವು? ಅಲ್ಲ, ನಾನು ಎಂಥ ಜಾಗಕ್ಕೆ ಕರ್ಕೊಂಬಂದಿದ್ದೀರಾ, ನಂಗೆ ಯಾಕೋ ಭಯ ಆಯ್ತೈತೆ. ನೀವೆಲ್ಲ ಸೇರ್ಕೊಂಡು ನಂಗೆ ಏನೋ ಮಾಡಂಗಿದ್ದೀರಾ. ದೇವ್ರೇ, ಏನಪ್ಪ ಮಾಡೋದೀಗ? ಅಯ್ಯೋ ಭಗವಂತ, ಯಾರಿವ್ರೆಲ್ಲ? ಅಳಿ ಅಂದರೆ ಏನು ನಡೀತೈತಿಲ್ಲಿ? ನಂಗೊಂದು ಅರ್ಥ ಐತಿಲ್ಲ. ನಂಗೆ ಯಾಕೋ ಭಯವಾಯ್ತೈತೆ, ನಾನು ಹೋಗ್ಬೇಕು. ಏ ಈ ಕಡೆ ಬಾರಮ್ಮ, ಈ ಕಡೆ ಬಾ, ನಿಮ್ದಕ್ಕೆ ಇಂಜೆಕ್ಷನ್ ಕೊಡಬೇಕು, ಈ ಕಡೆ ಬಾ. ಏನು ಇಂಜೆಕ್ಷನು? ಯಾರಿಗೆ ಇಂಜೆಕ್ಷನು? ನಾನು ನನಗೇನು ಹೋಗಿಲ್ಲ, ನಂಗೆ ಯಾವ ಇಂಜೆಕ್ಷನು ಬೇಡ. ಅಳಿಯಂದ್ರೆ ಏನು ನಡೀತೈತಿಲ್ಲಿ?
ಏಯ್ ಸಾನಿಯಾ, ಹೋಗಿ ಇಂಜೆಕ್ಷನ್ ಕೊಡಮ್ಮ. ಏನು ಒಳ್ಳೆ ಅವಳ ಹತ್ರ ಕತೆ ಪುರಾಣ ಮಾಡ್ಕೊಂಡು ಕೂತಿದ್ಯಾ, ಹೋಗಿ ಜಲ್ದು.
ಅಯ್ಯೋ ಭಗವಂತ, ಬುಡ್ನೆ ನನ್ನ ಬುಡ್ನೆ, ನಿಮ್ಮ ಮನೆ ಒಳಗೋಗ. ಅಳಿಯಂದ್ರೆ ಮುಂಡೆ ಮಗನೇ, ಏನೋ ಮಾಡಿದ್ ನೀನು, ಕಿತ್ತದ ಮಗನೇ, ನನ್ನ ಜೀವನ ಏನೋ ಮಾಡ್ತಾ ಇದ್ದೀಯ ನೀನು. ನಿನ್ನ ನಂಬ್ಕೊಂಡ್ ಬಂದಿದ್ಕೆ ಏನ್ಲ ಇದು? ಬುಡ್ನೆ ಬುಡ್ನೆ. ಅಯ್ಯೋ ಚುಸ್ತಾಳೆ ಚುಸ್ತಾಳೆ, ಚುಸ್ಬಿಟ್ಲು. ಯವ್ವಾ. ಡಾಕ್ಟರ್, ಇವಳ್ದಕ್ಕೆ ಪ್ರಜ್ಞೆ ತಪ್ಪೈತೆ, ಈಗ ಹೆಂಗೆ ಮಾಡೋದು?
ಗೊತ್ತಲ್ಲ, ಅಲ್ಲಿ ಕರ್ಕೊಂಡೋಗಮ್ಮ ಇದಕ್ಕೆ ಸ್ಟ್ರೆಚರ್ ಮೇಲೆ ಎಳ್ಕೊಂಡು, ಅದೇ ರೂಮು, ಅದೇ ಕಿಡ್ನಿ ಎಲ್ಲ ತಗೋತೀವಲ್ಲ, ರೂಮ್ಗೆ ಹೋಗಿ ಹಾಕು. ಒಂದು ಕೆಲಸ ಮಾಡಿ, ಕೈ ಕಾಲೆಲ್ಲ ಕಟ್ಟಾಕ್ಬಿಡಿ, ಆಮೇಲೆ ಯಾಕೆ ಬೇಕು ತಪ್ಪಿಸ್ಕೊಂಡು ಗಿಪ್ಪಿಸ್ಕೊಂಡು ಹೊಂಟಾಳ ಆಮೇಲೆ. ಓ ಸಾನಿಯಾ, ಕೈಯೆಲ್ಲ ಚೆನ್ನಾಗಿ ಕಟ್ಟಾಕ್ಬಿಡು, ಬಿಗ್ಗೆ ಕಟ್ಟು ಹಸಿ ಆಯಿತಾ. ಒಟ್ಟಿನಲ್ಲಿ ಎದ್ರುವೆ ಎಲ್ಲೂ ಆ ಕಾಲು ಅಲ್ಲಾಡ್ಸೋಕ್ಕೂ ಆಗ್ಬಾರ್ದು, ಹಂಗೆ ಕಟ್ಟಾಕು. ಆಮೇಲೆ ಬಂದು ನಾವು ನೋಡ್ಕೋತೀವಿ. ಹಂಗೆ ಬಾಡಿಗೆ ಏನೇನು ಬೇಕು ಎಲ್ಲ ಇಂಜೆಕ್ಷನ್ ಅದು ಇದೆಲ್ಲ ಕೊಟ್ಟಿರು, ಕಿಡ್ನಿ ತಗೊಳಕ್ಕೆ ಈಸಿ ಆಗಲಿ ಬೇಗ ಬಂದು, ಸರಿನಾ?
ಸರಿ ಸರಿ ಡಾಕ್ಟ್ರೇ, ನೀವು ಹೇಳೋದೇನು ಬೇಕಾಗಿಲ್ಲ, ನನಗೆ ಗೊತ್ತು ಅಲ್ವಾ, ನಾನು ಮಾಡ್ತೀನಿ ಬಿಡಿ, ನೀವೇನು ತಲೆಗೆ ಹಾಕೋಬೇಡಿ. ನಾನು ಚೆನ್ನಾಗಿ ಕಟ್ಟಾಕಿ ಬಿಡ್ತೀನಿ ಇವಳನ್ನ.
ಓ, ಏನೇನು ತಕೋತಾ ಇದ್ದೀರಾ? ಕಣ್ಣು, ಕಿಡ್ನಿ ಎಲ್ಲನೂ?
ಅಯ್ಯೋ ಇಲ್ಲ ಇಲ್ಲ, ಒಂದು ಕಿಡ್ನಿ ಅಷ್ಟೇ.
ಅಯ್ಯೋ, ತಕೊಳ್ಳೋದು ತಕೋತಾ ಇದ್ದೀವಿ, ಒಂದೆರಡು ಹೆಚ್ಚಾಗಿ ತಕೊಳ್ಳೋಣ ಬಿಡಪ್ಪ. ಅದ್ಯಾಕೆ ಹಂಗಾಡ್ತಾ ಇದ್ದೀ? ಆ, ಎಲ್ಲ ತಕೊಂಬಂದು ಇದು ಮಾಡಿದ್ಮೇಲೆ ಆದ್ರೂ ಗೊತ್ತಾಗುತ್ತೆ ಅಲ್ವಾ? ಆ, ಎರಡು ಕಿಡ್ನಿ, ಎರಡು ಕಣ್ಣು, ಆ, ಎ- ಎಲ್ಲನೂ ತಕೊಳ್ಳೋಣ. ಆ, ಹಾಗೆ ಹಾರ್ಟನ್ನು ತಕೋತೀವಿ.
ಸರ್, ಏನು ಮಾತಾಡ್ತಾ ಇದ್ದೀರಾ ಸರ್? ನಾನು ಹೇಳಿದ್ದು ಒಂದೇ ಕಿಡ್ನಿ ಅಲ್ವಾ? ನೀವು ನೋಡಿದ್ರೆ ಇರೋ ಬರೋದೆಲ್ಲ ತಗೋತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಕಣ್ಣು ಎಲ್ಲ ಯಾವಾಗ ಮಾತಾಡಿದ್ದು ನಾವು? ಆ ನೀನು ಭಾರಿ ಇದೆಯಾ ಅಲ್ಲೇ. ಆ ಒಂದೇ ಒಂದು ಕಿಡ್ನಿಗೋಸ್ಕರ ಹತ್ತು ಕೋಟಿ ಕೊಡ್ತಾರೆ ಯಾರಾದರೂ? ಕಾಮನ್ ಸೆನ್ಸ್ ಇಲ್ವಾ? ಹೆಂಗೋ ಖಾಲಿ ಪೇಪರ್ ಮೇಲೆ ಸೈನ್ ಹಾಕ್ಸ್ಕೊಟ್ಟಿದ್ಯಾ, ಅದಕ್ಕೆ ಎಲ್ಲ ಬರ್ಕೊಂಡಿದ್ದೀವಿ. ಅದರಲ್ಲೇನು ಪ್ರಾಬ್ಲಮ್ ಇಲ್ಲಪ್ಪ, ಆ, ಎಲ್ಲ ಬರ್ಕೊಂಡಿದ್ದೀವಿ. ನನ್ನ ವೈಫ್, ಅದೇ ನನ್ನ ಗರ್ಲ್ ಫ್ರೆಂಡ್ಗೆ ಕಣ್ಣು ಹೋಗ್ಬಿಟ್ಟಿದೆ. ಆ, ಹೆಂಗಿದ್ರು ನಿಮ್ಮ ಅತ್ತೆ ಕಣ್ಣು ಸೂಪರ್ ಆಗೈತಲ್ವಾ, ಅದಕ್ಕೆ ಎರಡು ತಗೊಂಡು ಹಾಕೊಂಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು. ಹೋಗ್ಲಿ ಬಿಡು, ಇನ್ನೇನು ನಿಮ್ಮ ಅತ್ತೆ ಇನ್ನೆಷ್ಟು ವರ್ಷ ಬದುಕ್ತಾರೆ? ಬದುಕೇನಂದರೆ ಒಂದು ಹದಿನ ಒಂದು ಹತ್ತು ವರ್ಷ ಬದುಕ್ತಾರೆ ಒಂದು ಕಿಡ್ನಿಲಿ. ಸುಮ್ಮನೆ ಯಾಕೆ ಅವ್ರ ಕಣ್ಣು ವೇಸ್ಟ್ ಆಗಬೇಕು? ಅದಕ್ಕೆ ಕಣ್ಣು ತಗೊಳೋಣ ಅಂತ ಹೇಳ್ತಿದ್ದೀವಿ. ಕಿಡ್ನಿ ಒಂದು ತಗೊಳ್ಳೋದು, ತಲೆ ಕೆಡಿಸ್ಕೊಬೇಡ. ಸರ್, ಏನು ಸರ್ ಮಾತಾಡ್ತಿದ್ದೀರಾ? ನಾವು ಮಾತಾಡಿದ್ದು ಒಂದೇ ಕಿಡ್ನಿ ಅಲ್ವಾ? ನೀವು ನೋಡಿದ್ರೆ ಕಣ್ಣು ಅಂತಲೂ ಮಾತಾಡ್ತಾ ಹೇಳ್ತಾ ಇದ್ದೀರಾ. ಪ್ಲೀಸ್ ಸರ್, ಬೇಡ. ಇದೆಲ್ಲ ಆಗಲ್ಲಪ್ಪ. ನೀನು ಏನು ಹಿಂಗೆಲ್ಲ ಹೇಳ್ತಾ ಇದೆಯಾ? ನೋಡು, ನನಗೆ ಎರಡು ಕಣ್ಣು ಒಂದು ಕಿಡ್ನಿ ಬೇಕೇ ಬೇಕಷ್ಟಪ್ಪ, ಅಷ್ಟೇ. ನನ್ನ ಗರ್ಲ್ ಫ್ರೆಂಡು ಚೆನ್ನಾಗಿರ್ಬೇಕಿನ್ನು. ಸರಿ ಬಿಡಿ ಸರ್, ಇನ್ನೇನು ಮಾಡೋಕ್ಕಾಗುತ್ತೆ? ನೀವೆಲ್ಲ ಡಿಸೈಡ್ ಮಾಡಿಬಿಟ್ಟಿದ್ದೀರಾ, ತಗೊಳ್ಳಿ. ಆದರೆ ನಂಗೆ ಇನ್ನೂ ಒಂದು ಮೂರು ಕೋಟಿ ಎಕ್ಸ್ಟ್ರಾ ಕೊಡಿ ಸರ್. ಎರಡು ಕಣ್ಣಿಗೆ ಒಂದು ಕಿಡ್ನಿಗೆ ಬರೀ ಹತ್ತು ಕೋಟಿನಾ? ಸಾಕಾಗಲ್ಲ ಸರ್, ಪ್ಲೀಸ್. ಇನ್ನೂ ಒಂದು ಮೂರು ಕೋಟಿ ಹೆಚ್ಚಾಗಿ ಕೊಟ್ಟರೆ ಬೇಕಾದ್ರೆ ನಾನು ಒಪ್ಕೋತೀನಿ.
ನಿಮ್ದಕ್ಕೆ ಭಾಷಣ ಆಮೇಲೆ ಬಿಕ್ಕೊಳ್ಳಿ. ಇವಾಗ ಈ- ಎಲ್ಲಿಗೆ ಹೆಂಗೆ ಮಾಡಬೇಕು ಅಂತ ಹೇಳಿ. ಏ, ಏನು ಹಾಸ್ಪಿಟಲಲ್ಲಿ ಗಲಾಟೆ ಮಾಡ್ಕೊಂಡು ನಿಮ್ಮದು ಆ ಬಿಸ್ನೆಸ್ ಏನಿದ್ರು ಈಚೆ ಮಾತಾಡ್ಕೊಂಡು ಬನ್ನಿ.
ಎಸ್ ಹನಿಯಾ, ಅವ್ರು ಏನಾರ ಮಾಡ್ಕೋತಾಳೆ, ನಿಂಗ್ಯಾಕೆ? ನೀನು ಕರ್ಕೊಂಡು ಹೋಗೋಣ.
ಸರಿ ಡಾಕ್ಟರ್, ಆಯಿತು. ಹೇಳೋಕೆ ಬಂದರೆ ನನಗೆ ಹೇಳೋಕೆ ಬರ್ತಾರೆ. ಹ್ಮ್. ಇವಳೊಬ್ಳು ಎಮ್ಮೆ ಭಾರ ಅವಳೆ, ಇವಳನ್ನ ಹೆಂಗೆ ಹೊತ್ಕೊಂಡು ಹೋಗ್ಬೇಕು ನನಗೆ ಕಾಣೆ. ಅಯ್ಯೋ, ಅದೇನು ತಿಂತಾಳೋ ಏನೋ ಹೊಟ್ಟೆಗೆ, ಎಷ್ಟು ದಪ್ಪ ಅವಳೆ. ನನಗೆ ಸಣ್ಣಗೆ ಇರಕಾಯ್ತಲ್ಲಿವ ಇವಳಿಗೆ. ಓಹ್ ಓ, ಏ ವಾರ್ಡ್ ಬಾಯ್, ಸ್ಟ್ರೆಚರ್ ತಕೋಬಾ, ಹಂಗೆ ಒಂದಿಬ್ಬರನ್ನ ಕರ್ಕೋಬಾ, ಇವಳನ್ನ ಎತ್ತಿ ಸ್ಟ್ರೆಚರ್ ಮೇಲೆ ಹಾಕೋಬೇಕು.
ನೋಡಪ್ಪ, ನಂಗೂ ಬೇಡ ನಿಂಗೂ ಬೇಡ, ಹನ್ನೆರಡು ಕೋಟಿ ಕೊಡ್ತೀನಿ, ತಗೊಂಡು ಹೋಗ್ಬಿಡು ಅಷ್ಟೇ. ಓಕೆ ಸರ್, thank you. ಹನ್ನೆರಡು ಕೋಟಿ ಕೊಡಿ, ಎರಡು ಕಣ್ಣು ತಗೊಳ್ಳಿ ಅಷ್ಟೇ. ಸರ್, ಬಾಡಿ ಜೀವಂತವಾಗಿ ಇರಲಿ ಪ್ಲೀಸ್, ಆಮೇಲೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ನಿಮ್ಮ ಮತ್ತೆ ಬಾಡಿ ತಗೊಂಡು ನಾವೇನಪ್ಪ ಮಾಡೋಣ? ಓ, ನಾವೇನು ಮಾಡಲ್ಲ, ಎರಡು ಕಣ್ಣು ಒಂದು ಕಿಡ್ನಿ ಕಟ್ಕೊಂಡು ಕಳಿಸ್ತೀವಿ ಅಷ್ಟೇ. ಆ, ಏನು ತಲೆ ಕೆಡಿಸ್ಕೊಬೇಡ. ನೀನು ಮಾಡು. ಹತ್ತು ಕೋಟಿ ಚೆಕ್ ಕೊಡ್ತೀನಿ, ಅಲ್ಲಿ ನನ್ನ ಅಸಿಸ್ಟೆಂಟ್ ಅವನೇ, ಅವನು ಕೊಡ್ತಾನೆ. ಆ, ಅದೇನು ಮಾಡ್ಕೋತೆ ಮಾಡ್ಕೊ. Okay sir, thank you so much, thank you thank you thank you so much sir. ನಿಮ್ಮ ಋಣ ನಾನು ಯಾವತ್ತೂ ತೀರ್ಸೋಕ್ಕಾಗಲ್ಲ. ಋಣ ನಾನು ತೀರ್ಸೋಕ್ಕಾಗಲ್ಲಪ್ಪ. ಓ, ಯಾರಾನ ಎರಡು ಕೋಟಿ ಒಂದು ಕಿಡ್ನಿ ಕೊಡ್ತಾರೆ? ಅಲ್ಲ, ಎರಡು ಕಣ್ಣು ಒಂದು ಕಿಡ್ನಿ ಕೊಡ್ತಾರೆ? ನೀನು ಎಷ್ಟು ದೊಡ್ಡ ಮನಸ್ಸು, ನಿಮ್ಮ ಅತ್ತೆನೇ ಕಿಡ್ನಿ ಕೊಡಿಸ್ತಾ ಇದೆಯಾ? ಅಂದರೂ ನೀನು ಭಾರಿ ಚಾಲಕಿದ್ಯಾ. ಇರಲಿ ಇಲ್ಲಿ. ಸರಿನಪ್ಪ, ಬರ್ತೀನಿ. ಆ, ಬಾ ಒಳಗೋಗೋಣ. ಹಂಗೆ ನನ್ನ ಗರ್ಲ್ ಫ್ರೆಂಡು ನಿಮ್ಮ ಹತ್ರ ಮಾತಾಡಬೇಕಂತೆ. ನಿಮ್ಮ ಅತ್ತೆ ಹತ್ರ ಮಾತಾಡ್ಸಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಅವಳು ಇವಾಗ ಮಾತಾಡೋ ಸ್ಥಿತಿಲಿಲ್ಲ. ಕಿಡ್ನಿ ಕೊಡಿಸ್ಮೇಲೆ ಮಾತಾಡಿಸ್ತೀನಿ. ಇವಾಗ ಬಾ ನೀನು, ನೀನು ಮಾತಾಡು. ಓಕೆ ಸರ್, ಬನ್ನಿ ಹೋಗೋಣ.
ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.